ನಮಸ್ಕಾರ ಸ್ನೇಹಿತರೆ, ನಾನು 13-14 ದಿನದಿಂದ ನಾನು ಯಾವುದೇ ವಿಡಿಯೋ ಲೈವು ಮತ್ತು ರೀಲ್ಸು ಯಾವುದನ್ನು ಮಾಡಿಲ್ಲ. ಉದ್ದೇಶ ಏನಂದರೆ ನನಗೆ ಶುಗರು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಸ್ನೇಹಿತರೆ, ನಾನು ಯೂಟ್ಯೂಬ್ನ ಮೇಂಟೈನ್ ಮಾಡೋಕೆ ಆಯ್ತಾಯಿಲ್ಲ. ನಾನು ನಮ್ಮ ಮನೆ ದೇವರು ನಂಜುಂಡೇಶ್ವರನ ಮರ್ತಿರೋದ್ರಿಂದ ನಮಗೆ ಈ ಸಮಸ್ಯೆಗಳು ಬರ್ತಾಯಿದ್ದಾವೆ ಅಂತ ತಿಳ್ಕೊಂಡು ಸೋಮವಾರ ದಿನ, ಕಾರ್ತಿಕ ಸೋಮವಾರ ದಿನ ನಂಜನಗೂಡಿಗೆ ಹೋಗಿ ದೇವ್ರ ದರ್ಶನ ಪಡ್ಕೊಬರ್ಬೇಕು ಅಂತೇಳಿ ನಾನು ಹೊಂಟಿದ್ದೆ ಸ್ನೇಹಿತರೆ. ಬೆಳಗ್ಗೆ 4:45 ಗಂಟೆ ಬಿಟ್ಟು ರೈಲ್ವೆ ನಿಲ್ದಾಣಕ್ಕೆ 5:45ಗೆ ಹೋದ್ವಿ. ಅಲ್ಲಿ 5:45ಗೆ ರೆಡಿ ಇತ್ತು ಬೆಂಗಳೂರು ಟು ಚಾಮರಾಜನಗರ ರೈಲು. ಅಲ್ಲಿ 5:45 ಬಿಟ್ಟರೆ ಸ್ನೇಹಿತರೆ 8 ಗಂಟೆಗೆ ಮೈಸೂರಿಗೆ ಹೊಂಟೋಯ್ತು. ಆದರೆ ಮೈಸೂರಿಂದ ಮುಂದಕ್ಕೆ ರೈಲು ಪ್ರಾಬ್ಲಮ್ ಆಗಿ ಮುಂದಕ್ಕೆ ಮೂವ್ಮೆಂಟ್ ಇರಲಿಲ್ಲ. ಬೇರೆ ರೈಲ್ಗೆ ಅಡ್ಜಸ್ಟ್ ಮಾಡಿಕೊಂಡು ಕಳಿಸಿದ್ರು ರೈಲ್ವೆ ಆಫೀಸರ್ಸು. ಇದು ಮೈಸೂರಿನ ಒಂದು ರೈಲ್ವೆ ನಿಲ್ದಾಣದ ಒಂದು ವಿಡಿಯೋ ಸ್ನೇಹಿತರೆ. ಅಲ್ಲಿಂದ 9:30ಗೆ ಬಿಟ್ಟು ನಂಜನಗೂಡು 10:30ಗೆ ಸೇರ್ತು. ಇದು ಕಪಿಲಾ ನದಿ, ದೇವಸ್ಥಾನದ ಒತ್ತಿನಲ್ಲಿ ಇರುವಂತಹ ಕಪಿಲಾ ನದಿ. ಇಲ್ಲಿ ಬಂದ ಯಾತ್ರಿಕರು ಭಕ್ತರು ಎಲ್ಲ ಸ್ನಾನ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋದು ಮಾಮೂಲಿ ಆಗಿದೆ. ನಾವು ಮನೆಯಲ್ಲೇ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗಿರೋದ್ರಿಂದ ಸ್ನೇಹಿತರೆ, ನಾನೇನು ಸ್ನಾನ ಮಾಡಲಿಲ್ಲ. ಅಲ್ಲೇ ನದಿಗೆ ಹೋಗಿ ಒಂದು ಸ್ವಲ್ಪ ತಲೆ ಮೇಲೆ ನೀರಿಟ್ಕೊಂಡು ನಂತರ ದೇವಸ್ಥಾನಕ್ಕೆ ಹೋದೆ. ಎಲ್ಲ ಭಕ್ತರುಗಳೆಲ್ಲ ಸ್ನಾನ ಗೀನ ಮಾಡ್ಕೊಂಡು ಎಲ್ಲ ಪೂಜೆಗೆ ರೆಡಿ ಆಯ್ತಾರೆ. ವಿಡಿಯೋ ನೋಡ್ತಾ ಇರ್ಬೋದು ಸ್ನೇಹಿತರೆ. ಬಂದಿರೆಲ್ಲ ಇಲ್ಲಿ ಸ್ನಾನ ಮಾಡ್ಕೊಂಡು ಕಪಿಲಾ ನದಿನಲ್ಲಿ ಸ್ನಾನ ಮಾಡ್ಕೊಂಡು ಹೋದರೆ ಏನೋ ಒಂದು ನೆಮ್ಮದಿ ಅಂತ ಹೇಳಿ ಅವ್ರಿಗೆ ಸಮಾಧಾನ. ಆಗಲಾಗೆಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದಾರೆ ಸ್ನೇಹಿತರೆ. ನೋಡಿ, ನೀರು ಎಷ್ಟು ಶುದ್ಧವಾಗಿದೆ, ಎಷ್ಟು ಆಳವಾಗಿದೆ ನೋಡಿ. ಒಂದು ಚೂರು ನೀರು ಕೆಟ್ಟಿಲ್ಲ ಸ್ನೇಹಿತರೆ. ನಂತರ ಸ್ನೇಹಿತರೆ, ಸ್ನಾನ ನದಿಯಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಫುಲ್ಲು ವಿಪರೀತ ಜನವೋ ಜನ, ಜನಸಾಗರ ಸ್ನೇಹಿತರೆ. ಭಕ್ತರು ಫುಲ್ಲಾಗಿದ್ದರು. ಕ್ಯೂ ಏನೋ 3 ರೌಂಡು 4 ರೌಂಡ್ ಇತ್ತು. ಏನಪ್ಪ ಮಾಡೋದು, ಇಂಥ ಟೈಮ್ನಲ್ಲಿ ನಾನು ಕ್ಯೂ ನಿಲ್ಲಕ್ಕಾಗಲ್ವಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಕೊನೆಗೆ ನಮ್ಮ ಹುಡುಗರು ದೇವಸ್ಥಾನದಲ್ಲಿರೋದನ್ನು ನೆನಪಿಸ್ಕೊಂಡು ಫೋನ್ ಮಾಡಿದೆ. ಅವರು ಸುಂದರ ಅನ್ನೋರೊಬ್ಬರು ಬಂದು ನನ್ನ ವಿಶೇಷ ಕ್ಯೂನಲ್ಲಿ ಕಳಿಸ್ಕೊಟ್ರು. ಅಲ್ಲಿ ದೇವ್ರ ದರ್ಶನ ಪಡ್ಕೊಂಡು ಸ್ನೇಹಿತರೆ ಒಂದು ಅರ್ಧ ಗಂಟೆಗೆ ಹಿಂದಕ್ಕೆ ವಾಪಸ್ ಬಂದೆ ಸ್ನೇಹಿತರೆ. ನೋಡಿ, ಸಂಬಂಧಿಕರು ಪರಿಚಯದವರು ಯಾರಾದರೂ ಎಲ್ಲಾದರೂ ಇದ್ದರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತಲ್ವ ಸ್ನೇಹಿತರೆ. ನೋಡಿ, ಇದು ನಂದೀಶ್ವರನ ಪೂಜೆ ಮಾಡ್ತಾ ಇರೋದು ನೋಡಿ. ಭಾಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಸ್ನೇಹಿತರೆ. ದೇವಸ್ಥಾನದ ಒಳಗಡೆನೆ ನಂದೀಶ್ವರ ಇದೆಯಲ್ಲ, ಆ ದೇವರು ಇದು. ಭಾಳ ಭಕ್ತರುಗಳೆಲ್ಲ ಪೂಜೆ ಮಾಡಿಸ್ಕೊಂಡು ಆರಾಮಾಗಿ ಸಂತೋಷದಿಂದ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ನಂಜುಂಡೇಶ್ವರನ ಸ್ವಾಮಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಪೊಲೀಸ್ನವರು, ಸೆಕ್ಯೂರಿಟೀಸ್ಗಳು ಟೈಟಾಗಿದ್ದರು. ಹೇಳಿದ್ರು, ನಗ್ತಾ ಹೇಳಿದ್ರು, ನಿಮ್ಮ ಫೋನ್ನ ಉಂಡಿಗೆ ಹಾಕ್ಬಿಡ್ತೀವಿ, ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ದೇವ್ರನ್ನ ವಿಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಕಟ್ನಿಟ್ಟು ಹೆಂಗಿದೀವಿ ಹಂಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಇದು ನೋಡಿ, ದೇವಸ್ಥಾನದ ಒಳಗಡೆ ಇರುವಂತಹ ಒಂದು ಏನೋ ಹೇಳ್ತಾರಲ್ಲ ಕಂಬ ಅದು. ಮತ್ತು ದೇವ್ರ ದರ್ಶನ ಪಡ್ಕೊಂಡು ಈಚೆ ಬಂದೆ ಸ್ನೇಹಿತರೆ. ಎಲ್ಲ ಬಂದೆ ಹೆಂಗಸರುಗಳೆಲ್ಲ ಕಾರ್ತಿಕ ಸೋಮವಾರದ ವಿಶೇಷವಾಗಿ ಗೆಜ್ಜೆ ಬತ್ತಿ ದೀಪನ ಬೆಳಗಿಸ್ತಾ ಇದ್ದಾರೆ. 38 ಗೆಜ್ಜೆ ಬತ್ತಿ ದೀಪನ ಬೆಳಗಿಸಿದ್ರೆ ಏನೋ ಮನುಷ್ಯ ಸಮಾಧಾನ. ಒಂದು ಹರಕೆ ಇಟ್ಕೊಂಡು ಬಂದಿರ್ತಾರೆ ಸ್ನೇಹಿತರೆ. ಆ ಹರಕೆನ ಈ ರೂಪದಲ್ಲಿ ತೀರಿಸ್ತಾರೆ. ಅವ್ರಿಗೆ ಒಳ್ಳೇದು ಹಾಗೆ ಆಗುತ್ತೆ ಸ್ನೇಹಿತರೆ. ಕೆಲವರು ಹರಕೆ ಹೊತ್ಕೊಂಡು ಬಂದು ಕೆಲಸ ಆದಮೇಲೆ ಬತ್ತಿ ಬೆಳಗಿಸ್ತಾರೆ. ಕೆಲವ್ರುಗಳು ಬತ್ತಿ ಬೆಳಗಿಸಿದ ಮೇಲೆ ಕೆಲಸ ಆಗುತ್ತೆ ಅಂತ ಒಂದು ಗ್ಯಾರಂಟಿ ಇರ್ತದೆ. ಯಾಕಂದರೆ ನಂಜುಂಡೇಶ್ವರ ಅಂದರೆ ಸಾಮಾನ್ಯವಲ್ಲ, ಭಾಳ ಪವರ್ಫುಲ್ಲು ದೇವರು ಅದು. ಹಾಗಾಗಿ ಸ್ನೇಹಿತರೆ, ಒಂದು ವಿಶೇಷ ಒಂದು ಗುಣಗಳಿದ್ದಾವೆ ನಂಜುಂಡೇಶ್ವರನಿಗೆ. ಅಲ್ಲ, ಯಾರೆಲ್ಲ ನೋಡಿಲ್ಲ ಸ್ನೇಹಿತರೆ, ಅವರು ಅನುರಾಗ ರಾಜ್ಕುಮಾರ್ ತೆಗೆದಿದ್ರಲ್ಲ ಸ್ನೇಹಿತರೆ, ಅದೇ ದೇವಸ್ಥಾನ ಇದು. ಕನ್ಫ್ಯೂಸ್ ಆಗಬೇಡಿ ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರತಿ ತಿಂಗಳು ಅವರು ಬಂದು ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಪೂಜೆ ಮಾಡಿಸ್ಕೊಂಡು ಪ್ರತಿ ತಿಂಗಳು ಬಂದು ಬಂದು ದರ್ಶನ ಪಡೀತಾಯಿದ್ರು. ಅವ್ರು ಇರೋವರೆಗೂ ದರ್ಶನ ಪಡೀತಾಯಿದ್ರು. ಅದನ್ನು ಹೇಳ್ತಾ ನಿಮಗೆ ಒಂದು ಸ್ವಲ್ಪ ಟಚ್ ಅಪ್ ಕೊಟ್ಟು ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ. ನೋಡಿ ಸ್ನೇಹಿತರೆ, ಕಾಲಿಡೋಕೆ ಜಾಗ ಇಲ್ಲ, ಎಲ್ಲ ಕಡೆನೂ ದೀಪ ಬೆಳಗಿಸ್ಕೊಂಡು ಆರಾಮ ಸಂತೋಷವಾಗಿದ್ದಾರೆ ಸ್ನೇಹಿತರೆ. ನೋಡಿ, ಅವರ ಒಂದು ಭಕ್ತಿಗೆ ಎಷ್ಟು ಹೇಳಿದ್ರು ಕಡಿಮೆನೇ ಸ್ನೇಹಿತರೆ. ಆಯಿತಾ, ಎಲ್ಲ ಎಲ್ಲ ಬಂದ್ಯಾತ್ರಿಕರೇನು ಅಲ್ಲ, ಎಲ್ಲವೂ ದೀಪ ಬೆಳಗಿಸ್ಕೊಂಡು ಸಂತೋಷವಾಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ದಾರೆ ಸ್ನೇಹಿತರೆ. ಆಯಿತಾ ಸ್ನೇಹಿತರೆ, ನೋಡಿ ಇದೆಲ್ಲಿದೆ ಅಂತಂದರೆ ದೇವಸ್ಥಾನದ ಎದುರುಗಡೆ ಒಂದು ಗರುಡಗಂಬ ಅಂತ ಇದೆಯಲ್ಲ ಸ್ನೇಹಿತರೆ, ಅಲ್ಲೂ ಒಂದು ಸಣ್ಣ ಬಸವ ಇದೆ. ಎದುರುಗಡೆನೆ ಧೂಪದ ಕೊಂಡ ಇದೆಯಲ್ಲ, ಧೂಪದ ಕೊಂಡತ್ತವ ಇದು, ಬೇರೆ ಎಲ್ಲೂ ಇಲ್ಲ, ದೇವಸ್ಥಾನದ ಅಪೋಸಿಟೇ. ಆಯಿತಾ ಸ್ನೇಹಿತರೆ. ನೋಡಿ ನೋಡಿ ದೇವಸ್ಥಾನ ತೋರಿಸ್ತೀನಿ ನೋಡ್ಕೊಳ್ಳಿ ಈಗ. ಇದೆಲ್ಲಪ್ಪ ಇದೆಲ್ಲೆಲ್ಲ ವಿಡಿಯೋನ ಕಟ್ ಮಾಡಿ ಸೇರಿಸಿದ್ರೆ ಅಂತ ತಿಳ್ಕೊಬೇಡಿ, ದೇವಸ್ಥಾನದ ಮುಂಭಾಗನೇ ಇದು. ಆಯಿತಾ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಕಡೆನೂ ಈ ಥರ ಬೆಳಗಿಸ್ಕೊಂಡು ಭಾಳ ಸಂತೋಷ ಪಡ್ತಾಯಿದ್ದಾರೆ ಸ್ನೇಹಿತರೆ. ದೇವರು ಹರಕೆ ತೀರಿಸ್ತಾ ಇದ್ದಾರೆ, ಆರಾಮಾಗಿದ್ದಾರೆ ನೋಡಿ ಸ್ನೇಹಿತರೆ.
ಭಾಳ ಸುಂದರವಾಗಿದೆ. ನೈಟ್ ಟೈಮ್ ಇನ್ನೂ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಇದು ಹಗಲೊತ್ತಾದ್ರಿಂದ ಸೂರ್ಯನ ಬೆಳಕು ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಸರಿಯಾಗಿ ಕಾಣೋಕ್ಕೋದಿಲ್ಲ. ನೈಟ್ ಟೈಮ್ ನೋಡಿದ್ರೆ ಆರಾಮಾಗಿ ಕಾಣುತ್ತೆ ಸ್ನೇಹಿತರೆ. ನೋಡಿ, ಅದಕ್ಕೋಸ್ಕರನೇ ಇವರು ಸ್ಟ್ಯಾಂಡನ್ನು ರೆಡಿ ಮಾಡಿಸಿದ್ದಾರೆ, ದೀಪ ಬೆಳಗಿಸೋರು ಬೆಳಗಿಸ್ಲಿ ಅಂತ. ಭಾಳ ಸುಂದರವಾಗಿದೆ ಸ್ನೇಹಿತರೆ. ನೋಡಿ, ನಮಗೆ ಸ್ನೇಹಿತರೆ ದೇವ್ರ ದರ್ಶನ ಪಡೆಯೋಕ್ಕಾದ ಆಗಲ್ವ ನೋಡಿ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ. ದೇವ್ರ ದರ್ಶನ ಪಡೆಯೋಕ್ಕಾದ ಆಗಲ್ವ ಅಂತೇಳಿ ನನಗೆ ಭಾಳ ಹೆದರಿಕೆ ಆಯ್ತಾಯಿತು ಸ್ನೇಹಿತರೆ. ನಮ್ಮೂರು ಹುಡುಗರು ಇಬ್ಬರಿದ್ದಾರೆ, ಅದರಲ್ಲಿ ಒಬ್ಬರು ಸಿಕ್ಕರು ಸುಂದರ ಅಂಥೇಳಿ. ಇದು ಲಾಡು ವಿತರಣಾ ಕೇಂದ್ರ ಬರ್ತದಲ್ಲ ಸ್ನೇಹಿತರೆ, ಅಲ್ಲಿ ತೋರಿಸ್ತೀನಿ ಅವ್ರನ್ನ. ಹಾಗಾಗಿ ಅವರು ನೇರವಾಗಿ ದೇವಸ್ಥಾನದ ಒಳಗಡೆ ವಿಶೇಷ ಕ್ಯೂನಲ್ಲಿ ಕಳುಹಿಸ್ಕೊಟ್ರು ಸ್ನೇಹಿತರೆ. ದೇವ್ರ ದರ್ಶನ ಅರ್ಧ ಗಂಟೆಗೆ ಮುಗೀತು, ವಾಪಸ್ ಬಂದ್ವಿ. ಬರಬೇಕಾದ್ರೆ ಬರ್ತೀನಪ್ಪ ಅಂತ ಹೇಳಿದ್ವಿ. ಅವರೇ ಲಾಡು ಮಾಡ್ತಾರಲ್ಲ ಅಲ್ಲಿಗೆ ಹೋಗಿ ನನ್ನ ಕರ್ಕೊಂಡೋಗಿದ್ರು ಸ್ನೇಹಿತರೆ. ಅಲ್ಲಿ ಕರ್ಕೊಂಡೋಗಿ ಲಾಡು ಪ್ರಸಾದ ಕೊಟ್ಟರು. ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಗಂಟೆಗಟ್ಟಲೆ ವೇಸ್ಟ್ ಆಗೋದು, ನಮಗೆ ಪರಿಚಯದವ್ರು ಇರೋದ್ರಿಂದ ಅರ್ಧ ಗಂಟೆಗೇ ಕೆಲಸ ದೇವರ ಒಂದು ದರ್ಶನ ಪಡೀತು, ಮುಗೀತು ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ತುಂಬ ಅದ್ಭುತವಾಗಿದೆ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ. ಯಾರ್ಯಾರು ನೋಡಿಲ್ವೋ ಅವರು ಇದನ್ನೇ ತಾವು ನೋಡಿ ದರ್ಶನ ಪಡಿಬೋದು ಅಂತ ಹೇಳ್ಬೋದು ಸ್ನೇಹಿತರೆ, ಹೇಳ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಜನ ಇಲ್ಲಿ ಹಿಂಗೆ ಒಳಗಡೆ ಒಳಗಡೆ ಸೇರಿಬಿಟ್ಟಿದ್ದಾರೆ, ಎಲ್ಲ ಕ್ಯೂನಲ್ಲಿದ್ದಾರೆ ಸ್ನೇಹಿತರೆ ಜನಗಳೆಲ್ಲ. ಹಾಗಾಗಿ ಸ್ನೇಹಿತರೆ, ನಮ್ಮ ಹುಡುಗರಿಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಹೇಳ್ಬೋದು. ಯಾಕಂದರೆ ಕ್ಯೂನಲ್ಲಿ ನಿಂತು ಸಾಕಾಗೋ ನಾವು ಹುಷಾರು ಬೇರೆ ಇಲ್ಲ ನನಗೆ. ಹಾಗಾಗಿ ದೇವ್ರ ದರ್ಶನ ಪಡೆಯೋಕ್ಕೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟು ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಂಜನಗೂಡು ಅಂದರೆ ನನ್ನ ಸೇಮ್ ಹೆಸ್ರಿಗೆ ತಕ್ಕಾಗಿದೆ ಸ್ನೇಹಿತರೆ. ನೋಡಿ, ಲಾಡು ಮಾಡ್ತಾರಲ್ಲ ಸ್ನೇಹಿತರೆ, ಅಲ್ಲಿಗೆ ನಮ್ಮ ಹುಡುಗರು ಕರ್ಕೊಂಡೋಗಿದ್ರು ಅಂತ ಹೇಳಿದ್ನಲ್ಲ ಅವರಿಗೆ. ನೋಡಿ, ಇಷ್ಟು ಹೇಳ್ತಾ ಸ್ನೇಹಿತರೆ, ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರಿ ಅವರೆಲ್ಲ ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ನಮ್ಮ ಹುಡುಗರು ಬರ್ತಾಯಿದ್ದಾರೆ ನೋಡಿ, ಇವರಿಗೆ ಬನ್ನಿ ಬನ್ನಿ ಒಳಗಡೆ ಬನ್ನಿ ಅಂತ ಕರೀತಾ ಇದ್ದಾರೆ ಸ್ನೇಹಿತರೆ. ಇವರು ಇರೋದ್ರಿಂದ ನಮಗೆ ಅನುಕೂಲ ಆಯಿತು ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ಅಲ್ಲಿವರೆಗೆ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಇವರೇ ಸುಂದರನವರು. ಓಕೆ, ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣ.